ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. TM Learning Centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಈ ವಿಡಿಯೋದಲ್ಲಿ ನಾನು ನಿಮಗೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಮಾಡುವಾಗ ಆ್ಯಪ್ ಓಪನ್ ಆಗ್ತಾ ಇಲ್ಲ, ಸೊ ಆ್ಯಪ್ಗೆ OTP ಬರ್ತಾ ಇಲ್ಲ ಒಂದು, ಮತ್ತು ನಮ್ಮ ಮೊಬೈಲ್ ಸಪೋರ್ಟ್ ಮಾಡ್ತಾ ಇದೆಯೋ ಇಲ್ಲೋ ಅಂತಕ್ಕಂಥದ್ದು, ಸಪೋರ್ಟ್ ಮಾಡಿದರೂ ಕೂಡ ಯಾಕೆ ಆ ಒಂದು ಆ್ಯಪ್ ಓಪನ್ ಆಗ್ತಿಲ್ಲ ಅಂತಕ್ಕಂಥದ್ದನ್ನು ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ ಕೆಲವೊಂದು ಸಣ್ಣ ಸೆಟ್ಟಿಂಗ್ಸ್ಗಳನ್ನು ಮಾಡೋದ್ರ ಮೂಲಕ ನೀವು ಈ ಆ್ಯಪನ್ನು ಪ್ರಾರಂಭ ಮಾಡ್ಬೋದು. ಸೊ ಈ ಆ್ಯಪ್ನ ಲಿಂಕ್ ನಿಮಗೆ ಪ್ಲೇಸ್ಟೋರಲ್ಲಿ ಸಿಗುತ್ತೆ ಅಥವಾ ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ ಗ್ರೂಪ್ಗಳಲ್ಲಿ ಕೂಡ ಬಂದಿರ್ಬೋದು. ಅದನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಬಂದಿಲ್ಲ ಅಂತ ಹೇಳಿದರೆ ನೀವು ಒಂದು ಪ್ಲೇಸ್ಟೋರ್ಗೆ ಹೋಗಿ KS ಇಲ್ಲಿ ಏನು ಕಾಣ್ತಾ ಇದೆ ನೋಡಿ, KSCBC ಅಂತಕ್ಕಂಥ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಸೊ ನಾನೀಗ ಪ್ಲೇಸ್ಟೋರನ್ನು ಓಪನ್ ಮಾಡಿದ್ದೀನಿ. ನೀವಲ್ಲಿ KSCBC ಅಂತ ಟೈಪ್ ಮಾಡಿದರೆ, ಸೊ ಸರ್ಚನ್ನು ಕೊಟ್ಟರೆ ನಿಮಗೆ ಅಲ್ಲಿ ಸ್ವಲ್ಪ ಸ್ಕ್ರಾಲ್ ಮಾಡಿ ಇಲ್ಲಿ ಬರುತ್ತೆ ನೋಡಿ, KSCBC S&E survey ಅಂತೇಳಿ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿರೋದ್ರಿಂದ ಈ ಆ್ಯಪ್ ಓಪನ್ ಅಂತ ಕೇಳ್ತಾ ಇದೆ. ಸೊ ಸಿಂಬಲ್ ಕೂಡ ಗೌರ್ಮೆಂಟ್ ಆಫ್ ಕರ್ನಾಟಕ ಅಂತ ಇದೆ. ಸೊ ಇದನ್ನು ಓಪನ್ ಮಾಡಿದ್ರೆ ನಮ್ಮ ಆ್ಯಪ್ ಈ ರೀತಿ ಓಪನ್ ಆಗುತ್ತೆ. ಸೊ ಆ್ಯಪ್ ಓಪನ್ ಮಾಡಿದಾಗ ನಿಮಗೆ ನಿಮ್ಮ ಒಟ್ಟು ಇನ್ಸ್ಟಾಲ್ ಆದಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತಕ್ಕಂಥದ್ದನ್ನು ಕೂಡ ನಾನು ನಿಮಗಿಲ್ಲಿ ತಿಳಿಸ್ಕೊಡ್ತೀನಿ. ನಿಮ್ಮ ಸ್ಕ್ರೀನ್ ಮೇಲೆ ಈ ರೀತಿ ಒಂದು ಆ್ಯಪ್ಸಲ್ಲಿ ಈ ರೀತಿಯಾದಂಥ ಒಂದು ಆ್ಯಪ್ ಓಪನ್ ಆಗುತ್ತೆ. ಸೊ ಇದು ನೋಡಿರ್ಬೋದು. ಸೊ ಕ್ಲಿಕ್ ಮಾಡಿ ಈ ಆ್ಯಪ್ಗೆ ನಿಮ್ಮ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಿ. ಸೊ ನಿಮ್ಮ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡ್ತೀರಾ. ಸೊ ಈ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಾದಮೇಲೆ OTPಗೆ ನೀವು ಇಲ್ಲೆಲ್ಲೂ ಕೂಡ OTP ಕೇಳ್ತಾ ಇಲ್ಲ. ಸೊ ಈಗ ಏನು ಮಾಡೋದು, OTP ಕೊಡಲಿಕ್ಕೆ ಅವಕಾಶ ಇಲ್ವಲ್ಲ ಅಂತ ನೀವು, ಓ ನನ್ನ ಮೊಬೈಲ್ ಬರೋದಿಲ್ಲ, ಬೇರೆ ಮೊಬೈಲ್ ತಗೋಬೇಕು ಅಂತ ಚಿಂತೆ ಮಾಡ್ತೀರಾ. ಸೊ ಅದಕ್ಕಾಗಿ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಸೊ ನೋಡಿ, ಅದಕ್ಕೆ ಏನು ಮಾಡಬೇಕು ಅಂದರೆ ನಾವು ಇನ್ನೊಂದು ಸೆಟ್ಟಿಂಗ್ಸನ್ನು ಹೇಳ್ಕೊಡ್ತೀನಿ ನಾನು. ಅದಕ್ಕಿಂತ ಮುಂಚೆ ನೀವು ನಿಮ್ಮ ಮೊಬೈಲ್ನಲ್ಲಿ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ ಸೆಟ್ಟಿಂಗ್ಸನ್ನು ಓಪನ್ ಮಾಡಿ. ಎಸ್, ಸೆಟ್ಟಿಂಗ್ಸನ್ನು ಓಪನ್ ಮಾಡ್ತೀರಾ. ಸೊ ಸೆಟ್ಟಿಂಗ್ಸಲ್ಲಿ ನೀವು ಏನು ಮಾಡಬೇಕಾಗುತ್ತೆ ಅಂದರೆ ಡೈರೆಕ್ಟಾಗಿ ಸರ್ಚಲ್ಲಿ ಏನು ಮಾಡಬೇಕು, ಆ್ಯಂಡ್ರಾಯ್ಡ್ ಅಂತ ಟೈಪ್ ಮಾಡಿ. Android version. So Android version ಅಂತ ಸೊ ಇಲ್ಲಿ ಬಂದಿದೆ, ಕಾಣಿಸ್ತಾ ಇದೆಯಾ? ಸಾಫ್ಟ್ವೇರ್ ಇನ್ಫಾರ್ಮೇಷನ್ ಅಥವಾ ಆ್ಯಂಡ್ರಾಯ್ಡ್ ವರ್ಷನ್ ಅಂತ ಕೊಟ್ಟರೆ, ಸೊ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಿಮ್ಮ ಮೊಬೈಲ್ನ ಒಂದು ವರ್ಷನ್ ಎಷ್ಟಿದೆ ಅಂತ. ಸೊ ಇಲ್ಲಿ ನೀವು ನೋಡ್ಬೋದು 12 ಇದೆ. ಸೊ ನನ್ನ ಮೊಬೈಲಿಂದು ಸ್ಯಾಮ್ಸಂಗ್ ಇರೋದ್ರಿಂದ ಇದು 12 ಇದೆ. ಸೊ 12 8ಕ್ಕಿಂತ ಜಾಸ್ತಿ ಅಂತ ಹೇಳಿದಾಗ ಸೊ ಅದು ವರ್ಕ್ ಮಾಡುತ್ತೆ ಅಂತಕ್ಕಂಥದ್ದು ನಿಮಗೆ ಕನ್ಫರ್ಮ್ ಆಗಿ ಗೊತ್ತಾಯಿತು. ಸೊ 12 ಕೂಡ ವರ್ಕ್ ಮಾಡುತ್ತೆ. ಬಟ್ ಈಗ ನೋಡಿದ್ವಿ ಅದು ವರ್ಕ್ ಮಾಡಲಿಲ್ಲ. ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ ಎಗೈನ್ ನೀವು ಬ್ಯಾಕ್ ಬನ್ನಿ.
ಅದೇ ಸೆಟ್ಟಿಂಗ್ಸಲ್ಲಿ ನೀವೇನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಜಸ್ಟ್ ಕ್ಲಿಕ್ ಮಾಡಿ ಫಾಂಟ್ ಅಂತ ಟೈಪ್ ಮಾಡಿ, FONT font size and style ಅಂತ ಟೈಪ್ ಮಾಡಿ. ಸೊ ಈಗ ಫಾಂಟ್ ಸೈಜ್ ಆ್ಯಂಡ್ ಸ್ಟೈಲಲ್ಲಿ ಡೈರೆಕ್ಟಾಗಿ ನೋಡಿ, ಫಾಂಟ್ ಸೈಜ್ ಆ್ಯಂಡ್ ಸ್ಟೈಲ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಕಾಣಿಸ್ತಾ ಇದೆಯಾ, ಇದು ಕಡಿಮೆ ಸೈಜು, ಇದು ಜಾಸ್ತಿ ಸೈಜು. ಸೊ ಇದು ಈಗ ನೀವೇನು ಮಾಡಬೇಕಂದ್ರೆ ಪೂರಾ ಕಡಿಮೆ ಬೇಡ, ಒಂದು ಎರಡಕ್ಕೆ ಅಥವಾ ಒಂದಕ್ಕಿಟ್ಟು ನೋಡಿ. ಸೊ ಇಷ್ಟು ಸೈಜ್ ಇದ್ದರೆ ಸಾಕು. ಓಕೆ, ಇಲ್ಲಿ ತುಂಬ ಸಣ್ಣದಿದ್ದರೆ ನೋಡಲಿಕ್ಕಾಗಲ್ಲ. ಮೊದಲು ಇಲ್ಲಿತ್ತಲ್ವ ಅದು, ಸೊ ಈ ಸೈಜಿಗೆ ಇತ್ತು. ಸೊ ನಾನೀಗ ಮೂರನೇ ಸೈಜನ್ನು ಇಟ್ಕೊಂಡಿದ್ದೀನಿ, ಅಂದರೆ ಒಂದು ಸ್ವಲ್ಪ ಕಡಿಮೆ ಮಾಡಿದ್ದೀನಿ, ಅದನ್ನು ಮೊದಲಿಗಿಂತ ಕಡಿಮೆ ಮಾಡಿದ್ದೀನಿ. ಸೊ ಈಗ ನೀವೇನು ಮಾಡಬೇಕು ಅಂದರೆ, ಓಕೆ, ಇದು ಫಾಂಟ್ ಸೈಜ್ ನಮಗೆ ಗೊತ್ತಾಯಿತು. ಡೈರೆಕ್ಟಾಗಿ ನೀವು ಆ್ಯಪನ್ನು ಓಪನ್ ಮಾಡಿ. ಈಗ ನೋಡಿ, ಮೊದಲು ಬರೀ ಫೋನ್ ನಂಬರ್ ಅಷ್ಟೇ ಕಾಣಿಸ್ತಾ ಇತ್ತು, ಈ ಮುಂದುವರಿಸಿ ಕಂಟಿನ್ಯೂ ಅಂತಕ್ಕಂಥ ಆಪ್ಷನ್ ಬಂದಿರಲಿಲ್ಲ, ಈಗ ಬಂದಿದೆ. ಸೊ ಇಷ್ಟೇ ಸಿಂಪಲ್ಲಿಗೆ ನೀವು ಏನು ಮಾಡ್ಬೋದು ಅಂದರೆ, ನಿಮ್ಮ ಸೆಟ್ಟಿಂಗ್ಸನ್ನು ಅಂದರೆ ಫಾಂಟ್ ಸೈಜನ್ನು ಕಡಿಮೆ ಮಾಡಿ. ಇದು ಏನಾಗುತ್ತೆ, ಪೂರ್ತಿ ಆ್ಯಪ್ ನಿಮ್ಮ ಮೊಬೈಲ್ನಲ್ಲಿ ಓಪನ್ ಆಗುತ್ತೆ. ಈಗ ಇದಕ್ಕೆ ಮೊಬೈಲ್ ನಂಬರನ್ನು ಹಾಕಿ OTPಯನ್ನು ಎಂಟ್ರಿ ಮಾಡ್ತೀನಿ ನಾನು. ಸೊ ನಾನೀಗ ಮೊಬೈಲ್ ನಂಬರನ್ನು ಹಾಕಿದ್ದೀನಿ, ಮುಂದುವರಿಸಿ ಅಂತಕ್ಕಂಥ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ತೀನಿ. ಸೊ ನಾನು ಮುಂದುವರಿಸಿ ಅಂತ ಕೊಟ್ಟಿದ ತಕ್ಷಣವೇ OTP ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಟೆಕ್ಸ್ಟ್ ಮೆಸೇಜಲ್ಲಿ ಒಂದು OTP ಬರುತ್ತೆ. ಸೊ ಮೇಲೆ OTP ಬಂತು, ನಿಮಗೆ ಸ್ಕ್ರೀನ್ ಮೇಲೆ ಕಾಣುತ್ತೆ ಈಗ. ಸೊ OTP ಬಂದಿದ ತಕ್ಷಣವೇ ನಾವೇನು ಮಾಡ್ಬೋದು, ಆ OTPಯನ್ನು ಇಲ್ಲಿ ಹಾಕಬೇಕಾಗುತ್ತೆ. ಸಾರಿ, 8040 ಅಂತಕ್ಕಂಥ ಒಂದು OTP ಬಂದಿದೆ. ಸೊ 8040 ಈ OTPಯನ್ನು ಎಂಟ್ರಿ ಮಾಡಿ ವೆರಿಫೈ ಅಂತ ನೀವು ಕೊಡಬೇಕಾಗುತ್ತೆ. ಸೊ ವೆರಿಫೈ ಅಂತ ಕೊಟ್ಟರೆ ನಿಮಗೆ ಆ್ಯಪ್ ಡೈರೆಕ್ಟಾಗಿ ಓಪನ್ ಆಗುತ್ತೆ. ಸೊ ಈ ರೀತಿ ಓಪನ್ ಆದಾಗ ಸೊ ಇಲ್ಲಿ ನಿಮ್ಮ ಆ್ಯಪ್ನಲ್ಲಿ ನಿಮ್ಮ ಹೆಸರು ಬರುತ್ತೆ, ಗುಡ್ ಡೇ ಅಥವಾ ಶುಭ ದಿನ ನಿಮ್ಮ ಹೆಸರು ಬರುತ್ತೆ. ಮತ್ತು ಇಲ್ಲಿ ಕಂಪ್ಲೀಟೆಡಲ್ಲಿ ಗ್ರೀನ್ ಕಲರಲ್ಲಿ 100 ಅಂದರೆ UHIDಗಳು ನಿಮಗೆ 100 ಅಲಾಟ್ ಮಾಡಿರ್ತಾರೆ. ಇಲ್ಲಿ ಯಾವನ್ನ ನೀವು ಇನ್ಕಂಪ್ಲೀಟ್ ಮಾಡ್ತೀರಿ ಅವು ಡ್ರಾಫ್ಟಲ್ಲಿ ಬೀಳ್ತದೆ. 3 ಕಂಪ್ಲೀಟ್ ಆದ ನಂತರನೇ, ಅಂದರೆ 3 ಡ್ರಾಫ್ಟಲ್ಲಿ ಇರ್ಲಿಕ್ಕೆ ಅವಕಾಶ ಇದೆ, ಅದಕ್ಕಿಂತ ಜಾಸ್ತಿ ಡ್ರಾಫ್ಟಲ್ಲಿ ಇರ್ಲಿಕ್ಕೆ ಅವಕಾಶ ಇಲ್ಲ. ಸೊ ನೀವು ಇಲ್ಲಿ ಕ್ಲಿಕ್ ಮಾಡಿ ನೋಡಿದ್ರೆ ಯಾವ್ಯಾವ UHID ಅಂತ ಕೂಡ ನಿಮಗೆ ಗೊತ್ತಾಗುತ್ತೆ. ಇದ್ರ ಮೇಲೆ ನೀವು ಸರ್ವೆಯನ್ನು ಪ್ರಾರಂಭ ಮಾಡ್ಬೋದು. ತುಂಬ ಈಸಿಯಾಗಿ ಈ ಸರ್ವೆ ಮುಂದುವರಿಯುತ್ತೆ. ಈ ಸರ್ವೆಗೆ ಪ್ರಮುಖವಾಗಿ ಮೊದಲಿಗೆ ನಮಗೆ ಬೇಕಾಗಿರ್ತಕ್ಕಂಥದ್ದು UHID number, ನಂತರ ಬೇಕಾಗಿರ್ತಕ್ಕಂಥದ್ದು ರೇಷನ್ ಕಾರ್ಡ್ ಅಥವಾ ಆಧಾರ್ ಕಾರ್ಡ್. ಸೊ ಅದ್ರ ಮೇಲೆ ನಮ್ಮ ಸರ್ವೆ ಕಂಟಿನ್ಯೂ ಆಗುತ್ತೆ ಅಂತಕ್ಕಂಥದ್ದನ್ನು ನೀವು ನೆನಪಿಟ್ಕೊಳ್ಳಿ. ಸೊ ನಾನಿಲ್ಲಿ ಸ್ಟಾರ್ಟ್ ಸರ್ವೆ ಅಂತ ಕೊಟ್ಟಿದ್ದೀನಿ. ಸೊ ಸರ್ವೆಯಲ್ಲಿ ಮೊದಲಿಗೆ ನಾನು ಹೇಳ್ದಂಗೆ UHID ನಂಬರನ್ನು ಕೇಳ್ತಾ ಇದೆ. ಸೊ ಆ ಮನೆಗೆ UHID number ಇರಲಿಲ್ಲ ಅಂದಾಗ ನೀವು ಅಲ್ಲಿ ಏನು ಮಾಡಬೇಕಾಗುತ್ತೆ, ಆ ಮನೆ ಕರೆಂಟ್ ಏನೋ ಒಂದು ಪ್ರಾಬ್ಲಮಿಂದ ಅಥವಾ ಅದು ಒಂದು UHID number ನಿಮಗೆ ಸಿಕ್ಕಿಲ್ಲ ಅಂದಾಗ ನೀವೇ ಜನ್ರೇಟ್ ಅಂತಕ್ಕಂಥ ಒಂದು ಆಪ್ಷನನ್ನು ಕ್ಲಿಕ್ ಮಾಡಬೇಕಾಗುತ್ತೆ. So capture photo and location ಅಂತ ಕೇಳ್ತಾ ಇದೆ. ಸೊ ಇಲ್ಲಿ ನೀವು ಅದನ್ನು ಕ್ಲಿಕ್ ಮಾಡಿ ಫೋಟೋ ಮತ್ತು ಲೊಕೇಶನನ್ನು ಕ್ಯಾಪ್ಚರ್ ಮಾಡಿದಾಗ ನಿಮಗೆ UHID number location ಆಧಾರದ ಮೇಲೆ ಸಿಗುತ್ತೆ. ಸೊ ಇದನ್ನು ನೀವು ಕ್ಲಿಯರಾಗಿ ನೋಡ್ಕೋಬೇಕಾಗತ್ತೆ. ಅದು ಮುಂದಿನ ನಿಮಗೆ ಆ ಒಂದು ಸ್ಥಳಕ್ಕೆ ಹೋಗ್ತಿರಲ್ಲ, ಅಲ್ಲಿ ನೀವು ಆ ರೀತಿ ಕೆಲಸವನ್ನು ಮಾಡಿ. ಸೊ ಅದು ಜನ್ರೇಟ್ ಮಾಡ್ಕೊಳ್ಳೋದು, ಇಲ್ಲ ಅಂದರೆ UHID ಮೇಲೆ ನೀವು ಕ್ಲಿಕ್ ಮಾಡಿ. ಸೊ UHID ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಸಾಕಷ್ಟು UHID ನಂಬರ್ಗಳು ಡಿಸ್ಪ್ಲೇಯಲ್ಲಿ ನೋಡೋದಕ್ಕಿಂತ ಆ ಮನೆ ಹತ್ರ ಇರುವಂಥ UHID ನಂಬರನ್ನು ನೀವು ಇಲ್ಲಿ ಟೈಪ್ ಮಾಡಿದರೆ ನಿಮಗೆ ಆಗ ಅಲ್ಲಿ ಆ ನಂಬರ್ ಡೈರೆಕ್ಟಾಗಿ ಸರ್ಚ್ ಆಗಿಬಿಡುತ್ತೆ. ಸೊ ನೋಡ್ಬೋದು. ಸೊ ನಾನು ಟೈಪ್ ಮಾಡಿದ ನಂಬರು ಇಲ್ಲಿ ಬಂದಿದೆ. ಸೊ ನೀವು ಅದನ್ನು ಸೆಲೆಕ್ಷನ್ ಮಾಡಿ ಆ ಒಂದು ಫೋಟೋವನ್ನು ಕ್ಲಿಕ್ ಮಾಡಿ. ಆ ಫೋಟೋ ನಂತರ ನೀವು ಎರಡೇ ಆಪ್ಷನ್ ಇದೆ, ಒಂದು ರೇಷನ್ ಕಾರ್ಡ್ ಮತ್ತೊಂದು ಆಧಾರ್ ಕಾರ್ಡ್. ರೇಷನ್ ಕಾರ್ಡ್ ತೊಗೊಂಡ್ರೆ ನಿಮಗೆ OTP ಸಮಸ್ಯೆ ಬರಲ್ಲ, ಮನೆಯಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರ ಹೆಸರು ಬಂದ್ಬಿಡುತ್ತೆ. ಸೊ OTP ಅವಶ್ಯಕತೆ ಇಲ್ದಂಗೆ ನಿಮ್ಮ ಸರ್ವೆ ಈಸಿಯಾಗಿ ಮುಂದುವರಿಯುತ್ತೆ. ಇನ್ ಕೇಸ್ ಆ ರೇಷನ್ ಕಾರ್ಡಲ್ಲಿ ಇಲ್ಲದೆ ಆ ವ್ಯಕ್ತಿ ಆ ಮನೇಲಿದ್ದಾರೆ ಅಂತ ಹೇಳಿದಾಗ ನೀವು ಅವರ ಒಂದು ಆಧಾರ್ ಕಾರ್ಡನ್ನ ತಗೊಂಡು ಆ್ಯಡನ್ನು ಮಾಡಬೇಕಾಗತ್ತೆ. ಮೊದಲಿಗೆ ನೀವು ಕುಟುಂಬದ ಮುಖ್ಯಸ್ಥರನ್ನ ಸೆಲೆಕ್ಷನ್ ಮಾಡಬೇಕಾಗತ್ತೆ. ಒಂದು ಮೊಬೈಲ್ ನಂಬರ್ ಹಾಕಿ ಯಾವುದಾದ್ರೂ ಅವರ ಕುಟುಂಬದ ಮೊಬೈಲ್ ನಂಬರ್ಗೆ OTP ತಗೊಂಡು ಸರ್ವೆನ ಮುಂದುವರಿಸ್ತೀರಾ. ಜೊತೆಗೆ ಹೊಸದಾಗಿ ಯಾರಾದರೂ ಆ ಕುಟುಂಬದಲ್ಲಿ ಸದಸ್ಯರು ಇದ್ದಾರೆ ಬಟ್ ರೇಷನ್ ಕಾರ್ಡಲ್ಲಿ ಹೆಸರಿಲ್ಲ ಅಂದಾಗ ನೀವು ಅವ್ರನ್ನ ಆ್ಯಡ್ ಮಾಡಬೇಕಾಗತ್ತೆ. ಸೊ ಇದಿಷ್ಟೇ. ಅಥವಾ ರೇಷನ್ ಕಾರ್ಡಲ್ಲಿ ಹೆಸರಿದೆ, ಅವರು ಡೆತ್ ಆಗಿದ್ದಾರೆ ಅಂದಾಗ ಅಲ್ಲಿ ಸಕ್ರಿಯ ಮತ್ತು ಮರಣ ಅಂತಿತ್ತಲ್ಲ, ಮೃತ ಅಂತ. ಸೊ ಮೃತ ಅಂತ ನೀವು ಸೆಲೆಕ್ಷನ್ ಮಾಡಬೇಕಾಗುತ್ತೆ. ಇದು ಭಾಳ ಸಿಂಪಲ್ ಆಗಿ ಈ ಒಂದು ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ. ಬಟ್ ಮ್ಯಾಕ್ಸಿಮಮ್ ರೇಷನ್ ಕಾರ್ಡ್ ಇತ್ತಂದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಆಧಾರ್ ಕಾರ್ಡ್ ಇದ್ದರೆ ಒಂದಷ್ಟು ಪ್ರೋಸೆಸ್ ಜಾಸ್ತಿ ಆಗುತ್ತೆ. eKYCಗೆ ಅವ್ರದ್ದು OTP ಬಂದು ಎಂಟ್ರಿ ಮಾಡಿ ಅದೆಲ್ಲ ಸಮಸ್ಯೆ ಸ್ವಲ್ಪ ಅಂದರೆ ಟೈಮ್ ತಗೊಳ್ತದೆ. ಅದರ್ ದ್ಯಾನ್ that ಈ ಒಂದು ಸರ್ವೆಯಲ್ಲಿ ನಿಮಗೆ ಒಬ್ಬ ವ್ಯಕ್ತಿಗೆ 60 ಪ್ರಶ್ನೆಗಳಿರ್ತವೆ. ಅದೇನಾದರೂ ಮಗು ಆಗಿದ್ದರೆ 6 ವರ್ಷಕ್ಕಿಂತ ಮೇಲ್ಪಟ್ಟ ಮಗುವಿನ ಡೀಟೇಲ್ಸನ್ನು ಹಾಕಬೇಕು ಅಂತ ಹೇಳಿದ್ದಾರೆ. ಸೊ ಇನ್ ಕೇಸ್ ಹಾಕೋದಾದರೆ ಭಾಳಷ್ಟು ಕಡಿಮೆ ಪ್ರಶ್ನೆಗಳಿರ್ತವೆ, ಆ ಮಗುವಿಗೆ ನೀವು ಹಾಕ್ಬೋದು. ಸೊ ಇದು ಸರ್ವೆಗೆ ಬೇಕಾಗಿರುವಂಥ ಪ್ರಮುಖ ವಿಚಾರಗಳು. ಸೊ ಇದಿಷ್ಟು ಈ ಒಂದು ಸಂದರ್ಭದಲ್ಲಿ ನನಗೆ ತಿಳಿದಷ್ಟು ಮಾಹಿತಿಯನ್ನು ನಿಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ. ಇದರಲ್ಲಿ ಏನಾದರೂ ಗೊಂದಲ ಇತ್ತು ಅಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ ಅಂತ ಹೇಳ್ತಾ, ಸೊ ನಿಮ್ಮ ಒಂದು ಸಮೀಕ್ಷೆ ಯಶಸ್ವಿ ಆಗಲಿ ಅಂತ ಹೇಳ್ತಾ, ಇದೇ ಥರದ ಮತ್ತಷ್ಟು ಎಜುಕೇಷನಲ್ ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಧನ್ಯವಾದಗಳು.